Bigg Boss, Bigg Boss,
Bigg Boss finally guys, Bigg Boss ಲೋಗೋನ video release ಮಾಡಿಬಿಟ್ಟಿದ್ದಾರೆ. So Colors Kannada official channel ಇಂದ ನಿನ್ನೆ ಆಕ್ಚುಲಿ ರಿಲೀಸ್ ಮಾಡಿದ್ರು ಲೋಗೋನ.
yes,
ಇನ್ನೂ ಹೌದು ಸ್ವಾಮಿ ಬಂದಿಲ್ಲ, ಅದಕ್ಕೆ ಕಾಯ್ತಾ ಇದೀವಿ. ಬಟ್ ಸ್ಟಿಲ್ ಎನಿವೇಸ್ guys, oh
ಅದು ಏನು ಅಂತ ನೆಕ್ಸ್ಟ್ ಕೊಡ್ತಾರದು. ಈಗ ಜಸ್ಟ್ ನಿಂಗೆ ಜಲಕ್ ಕೊಟ್ಟಿದ್ದಾರೆ ಅಷ್ಟೇ ಲೋಗೋದು.
and ಇನ್ನೊಂದೇನಪ್ಪಾ ಅಂತಂದ್ರೆ ಇವತ್ತು ನಮ್ಮ ಬಾದ್ಶಾ ಅವರ birthday.
So yes, happy birthday Kichcha Sudeep sir. ನಿಮ್ಮೆಲ್ಲ ನೆಕ್ಸ್ಟ್ ಮೂವಿಗೆ ಸೊ ಒಳ್ಳೇದಾಗಲಿ. ಇದೇ ಥರ ನಮ್ಮ ಕನ್ನಡ ಇಂಡಸ್ಟ್ರಿನ ಇನ್ನೂ ಮೇಲಕ್ಕೆ ಮೇಲಕ್ಕೆ ತೊಗೊಂಡು ಹೋಗ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ start ಮಾಡೋಣ.
So actually global ಲೆವೆಲ್ ತೊಗೊಂಡೋಗ್ಬೇಕು ಅವರು. ಸೊ ಆಕ್ಚುಲಿ ಇಬ್ಬರಿಗೆ ಇರೋದು ಕನ್ನಡ ಇಂಡಸ್ಟ್ರಿಲಿ ಸ್ವಲ್ಪ ಸ್ವ್ಯಾಗ್ ಆಗಲಿ, ಇನ್ನೊಂದು ಸ್ವಲ್ಪ ಏಜ್ ಆಗ್ತಾ ಆಗ್ತಾ ಇನ್ನೂ ಲುಕ್ ಬೆಟರ್ ಆಗ್ತಾ ಇರೋದಂದ್ರೆ ನಮ್ಮ kicchasudeep ಸರ್ ಒಬ್ಬರೇನೆ ಅಂತ ಹೇಳ್ಬೋದು.
ಎಸ್
ಸೊ ಒಂಥರ ಈಗ ಇನ್ನೂ ಮೇ ಬಿ ಇನ್ನೂ ಫಿಲಮ್ಸ್ಗಳು ಅಪ್ಡೇಟ್ ಬರುತ್ತೆ ಅನ್ಕೊಂತೀವಿ. ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಮ್ಯಾಕ್ಸ್ ಮೂವಿ ನೆಕ್ಸ್ಟ್ ಮಂತ್ ಇಲ್ಲ ಅದ್ರ ನೆಕ್ಸ್ಟ್ ಮಂತ್ ರಿಲೀಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ.
ಎಸ್
ಸೊ ಮೇ ಬಿ ಇವತ್ತು ಟೀಸರ್ ಇಲ್ಲ ಟ್ರೈಲರ್ ಬರ್ಬೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ ಬಿಲ್ಲ ರಂಗ ಭಾಷಾ ನಮ್ಮ ಅನೂಪ್ ಭಂಡಾರಿ ಅವ್ರದ್ದು ಒಂದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮೂವಿ ಅಂತಾನೆ ಹೇಳ್ಬೋದು. ಸೊ ಅದು ಮೇ ಬಿ ಇವತ್ತು ಇಲ್ಲ ನಾಳೆ ಅಷ್ಟರಲ್ಲಿ ಟ್ರೈಲರ್ ಇಲ್ಲ ಟೀಸರ್.
ಇಲ್ಲ, ಇವತ್ತು ನನಗೆ ಮಾಹಿತಿ ಸಿಕ್ಕಿರೋ ಪ್ರಕಾರ ಇವತ್ತು ಮಧ್ಯಾಹ್ನ ಅಷ್ಟೊತ್ತಿಗೆ ಲೈಕ್ ಅಪ್ಡೇಟ್ ಬರ್ಬೋದು. ಸೊ ನಾವು ಈ ವಿಡಿಯೋ ಮಾಡ್ತಾ ಇರೋದು ಮಾರ್ನಿಂಗು, ಮೇ ಬಿ ಒಂದು ಎರಡು ಗಂಟೆ ಮೂರು ಗಂಟೆ ಅಷ್ಟೊತ್ತಿಗೆ ಸೊ ಅವರು ಅಪ್ಡೇಟ್ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೀವಿ.
ಎಕ್ಸಾಕ್ಟ್ಲಿ. ಸೊ ಬಿಲ್ಲ ರಂಗ ಭಾಷಾ ಕಡೆಯಿಂದ ಅವ್ರ ಟೀಮಿಂದ ಒಂದು ಬರ್ಬೋದು. ಏನಪ್ಪಾ ಅದು ಅಂತಂದ್ರೆ, ಸೊ ಆಕ್ಚುಲಿ ಬಿಲ್ಲ ರಂಗ ಭಾಷಾ ಒಂಥರ ಓಲ್ಡ್ ಮೂವೀಸ್ ಬರುತ್ತೆ ಗೊತ್ತಾ. ಸೊ ಅಂದ್ರೆ ತುಂಬಾ ವರ್ಷಗಳ ನಡು ನೂರಾರು ಇನ್ನೂರು ವರ್ಷಗಳ ಹಿಂದೆ ನಡೆಯುವಂಥ ಸ್ಟೋರೀಸ್ನ ಇಲ್ಲಿ ತೆಗೆದು ಹಾಕ್ತಾರೆ ಅಂತ ಒಂದು ಮಾಹಿತಿ ಇದೆ.
ಎಸ್,
ಆಕ್ಚುಲಿ ಓಲ್ಡ್ ಸ್ಟೋರಿ ಇರುತ್ತೆ ಗೊತ್ತಾ. ಈಗ ಕಾಂತಾರ ಲೆಜೆಂಡ್ ಅಂತ ಮಾಡ್ತಾ ಇದಾರೆ ಗೊತ್ತಾ, ಓಲ್ಡ್ ಒಂದು two hundred six hundred years back ನಡೆಯೋ ಸ್ಟೋರಿ ಇರುತ್ತೆ ಗೊತ್ತಾ, ಅದೇ ರೀತಿ ನಡೆಯುತ್ತೆ ಅಂತ ಒಂದು ಫಿಲಮ್ ಕಡೆಯಿಂದ ಮಾಹಿತಿ ಇದೆ. ಸೊ ನಾನಂತೂ ತುಂಬಾ eagerly waiting for that movie. First ಈಗ ಮ್ಯಾಕ್ಸ್ ವೇಟಿಂಗು, ಅದಾಗಿದ ತಕ್ಷಣನೇ ಆ ಒಂದು ಮೇ ಬಿ ನನಗೇನು ಗೊತ್ತಾ, ಈ ಬರ್ತಡೇ ಗಿಫ್ಟ್ ಅಂತಂದ್ರೆ ಸುದೀಪ್ ಸರ್ ವರ್ಷಕ್ಕೆ ಒಂದ್ ಎರಡು ಮೂವಿ ಮಾಡಬೇಕು.
ಹಾಂ ಹೌದು.
ಬಿಗ್ ಬಾಸ್ನ ಎರಡ್ ಸತಿ ಇಟ್ಕೊಬೇಕು, ಸಿಕ್ಸ್ ಮಂತ್ಸ್ ಬಂದು ಸಿಕ್ಸ್ ಮಂತ್ಸ್ ಬಂದು ಎರಡು ಇರಬೇಕು.
ಇಲ್ಲ, ಒಂದು ಓ ಟಿ ಟಿ ಒಂದು ವಿತ್ ಇದೊಂದು ಆ ಥರ ಮಾಡಬೇಕು. ಸೊ ಅವಾಗ ಸಖತ್ತಾಗಿರುತ್ತೆ.
ಹಾ ಹೌದು, ಅದು ಇನ್ನೂ ಸಖತ್ತಾಗಿರುತ್ತೆ actually. So one of the busiest actor ಅಂತಾನೆ ಹೇಳ್ಬೋದು. ಹೌದು, ನಮ್ಗೆ ಅರ್ಥ ಆಗುತ್ತೆ.
ಹೌದು,
ನಿನ್ನೆ ಆಕ್ಚುಲಿ ಪ್ರೆಸ್ ಮೀಟ್ ಮಾಡಿದ್ರು ಸುದೀಪ್ ಸರ್ ಅವರು, ಅಲ್ಲಿ ಹೇಳ್ತಾ ಇದ್ರು ನಾನು ಸೀಸನ್ ಟೆನ್ ಮಾಡಿದಾಗ ಪಾಪ ಅವ್ರು ಆಕ್ಚುಲಿ ಅಂದ್ರೆ ಯಾವುದೋ ಶೂಟಿಂಗ್ ನಡೀತಾ ಇತ್ತು, ಯಾವ್ದು ರೀಸೆಂಟ್ ಮೂವಿ ಬಂತಲ್ಲ Max Max movie shooting ನಡೀತಾ ಇತ್ತು.
Max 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 shooting
ಅವ್ರು ಏನ್ ಮಾಡಿದ್ರು ಅಂತಂದ್ರೆ ಬಿಗ್ ಬಾಸ್ಗೋಸ್ಕರ ಅವ್ರು ಎಲ್ಲೂ ಕಾಂಪ್ರಮೈಸ್ ಕೂಡ ಮಾಡ್ಕೊಂಡಿಲ್ವಂತೆ. ಒಂದು ಚಾರ್ಟೆಡ್ ಫ್ಲೈಟ್ ನ ಬುಕ್ ಮಾಡ್ಕೊಂಡು, ಅದು ಬಿಗ್ ಬಾಸ್ ಮೇಲೆ ಬಂದಿಲ್ವಂತೆ, ಸ್ವಂತ ದುಡ್ಡಿಂದ ಸ್ವಂತ ದುಡ್ಡಿಂದ ಚೆನ್ನೈಯಿಂದ ಇಲ್ಲಿಗೆ ಬಂದು ಶೂಟ್ ಮಾಡಿ ಮತ್ತೆ ಇಲ್ಲಿಂದ ಚಾರ್ಟೆಡ್ ಫ್ಲೈಟ್ ಅಲ್ಲಿ ಹೋಗ್ತಿದ್ರಂತೆ.
ಇವರೇ ಸ್ವಂತ ದುಡ್ಡು ಹಾಕೊಂಡಿದ್ದಾರೆ
ಜಸ್ಟ್ ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ಮಾತ್ರ ಅವರಿಗೆ ಸ್ಲೀಪ್ ಅವರ್ಸ್ ಸಿಗ್ತಾ ಇತ್ತು. ಬಟ್ ಎನಿವೇಸ್ ಗೈಸ್, ಈ ಏಜ್ ಅಲ್ಲಿ ಫೈವ್ ಟು ಸಿಕ್ಸ್ ಅವರ್ಸ್ ಅಂತಂದ್ರೆ ನೀವು ನಮಗೆ ನಮ್ಮ ಮಿನಿಮಮ್ ಸೆವೆಂಟಿ ಏಟ್ ಅವರ್ಸ್ ನಾವು ನಿದ್ದೆ ಮಾಡೇ ಮಾಡ್ತೀವಿ.
ಆ್ಯಂಡ್ ಆ ಸ್ಟ್ರಗಲಿಂಗ್ ಎಲ್ಲ ಹೇಳ್ಕೊಂಡ್ರು ಅವ್ರು, ಎಷ್ಟು ಸ್ಟ್ರಗಲ್ ಮಾಡಿದ್ರು. ಲೈಕ್ ನಾಲ್ಕರಿಂದ ಐದು ಅವರು ಬಿಗ್ ಬಾಸ್ ಸೆಟ್ಟಲ್ಲಿ ನಿಂತ್ಕೊಳ್ಳೋದಾಗಿರ್ಬೋದು, ವೀಕೆಂಡ್ ಬಂತು ಅಂತಂದ್ರೆ ಅದಕ್ಕೆ ಪ್ರಿಪೇರ್ ಆಗೋಂಥದ್ದಾಗಲಿ ತುಂಬ ಕಷ್ಟ ಇದೆ. ಬಟ್ ಅದು ನಾನು ಕಷ್ಟದಲ್ಲೂ ಇಷ್ಟಪಟ್ಕೊಂಡು ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ B Kichcha Sudeep sir.
So yes, finally ಒಟ್ಟಿನಲ್ಲಿ ಅವರೊಂದು ಪ್ರೆಸ್ ಮೀಟ್ ಮಾಡಿದ್ರು. ಸೊ ಮೊನ್ನೆ ನಿಮ್ಗೆ ಗೊತ್ತೇ ಇದೆ, ಅದನ್ನ ನೋಡಿರ್ತೀರ ಅಂತ ಅನ್ಕೊಂತೀವಿ. ಅದರಲ್ಲಿ ಅನೌನ್ಸ್ ಮಾಡಿದ್ರು ಬಿಗ್ ಬಾಸ್ ಅವ್ರ ಟೀಮ್ದು ಬರುತ್ತೆ. ಬಟ್ ನನಗೆ ಗೊತ್ತಿಲ್ಲ, ನನ್ ನಾನು ಇವಾಗ ಏನೂ ಮಾತಾಡಕ್ಕೆ ಹೋಗಲ್ಲ, ಅವ್ರದ್ದೇ ಆದ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ, ಅಲ್ಲಿ ಬಿಗ್ ಬಾಸ್ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ರು.
ಸೊ ಸದ್ಯಕ್ಕೆ ಇವಾಗ ಲೈಕ್ ಬರ್ಡೇ ದಿವಸ ನಿಮಗೆ ಇದು ಬಿಗ್ ಬಾಸ್ ಬಗ್ಗೆ ಏನು ಅಪ್ಡೇಟ್ ಬರಲ್ಲ. ಬಟ್ ಅದ್ರ ಹಿಂದಿನ ಹಿಂದಿನ ದಿವಸನೇ ನಿಮ್ಗೆ ಆಲ್ರೆಡಿ ಈಗ ಲೋಗೋ ರಿಲೀಸ್ ಮಾಡ್ಬಿಟ್ಟಿದ್ದಾರೆ. ಲೋಗೋ ವಿಡಿಯೋ ಬಂದಿದೆ ಕಲರ್ಸ್ ಕನ್ನಡದಲ್ಲಿ. ಅಂದರೆ ಅರ್ಥ ಏನು ಗೊತ್ತಾ?
ಸಕ್ಕತ್ತಾಗಿದೆ. ನನಗೆ ಆಕ್ಚುಲಿ ಏನ್ ಗೊತ್ತಾ, ಆ ಲೋಗೋ ಸೌಂಡ್ ಕೇಳ್ತಾ ಇದ್ರೆ ಬಿಗ್ ಬಾಸ್ ಬಿಗ್ ಬಾಸ್ ಒಂಥರ ಕಿವಿ ಒಂಥರ ಆಗುತ್ತೆ, ಖುಷಿ ಆಗುತ್ತೆ ಗುರು.
ಎಸ್,
ಆಕ್ಚುಲಿ ಆ ಲೋಗೋ ಮಾಡಿದ್ ಕೇಳೋದಕ್ಕೇನೆ ಖುಷಿ ಆಗುತ್ತೆ. ಅದನ್ನ ಆಕ್ಚುಲಿ ಅರ್ಜುನ್ ಜನ್ಯ ಮಾಡಿದ್ರು ಅಂತ ಹೇಳ್ತಾರೆ.
ಏನಪ್ಪ ನಮಗೂ ಗೊತ್ತಿಲ್ಲ, ಮೇ ಬಿ ಇರ್ಬೋದು.
ವಿಜಯ್ ಸರ್ ವಿಜಯ್ ಸರ್ ವಾಯ್ಸ್ ಅಲ್ಲಿ ಬಂದಿರೋದು ಅರ್ಜುನ್ ಜನ್ಯ ಮಾಡಿದ್ದು ಅಂತ ಹೇಳ್ತಾರೆ. ಬಟ್ ಎನಿವೇಸ್ ಗೈಸ್, ಯಾರು ನನ್ಗೆ ಗೊತ್ತಿಲ್ಲ ಕಂಪೋಸ್ ಮಾಡಿ, ನಿಮ್ಗೇನ ಗೊತ್ತಿದ್ದು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಎಸ್,
ನಾನು ಒಂದು ಅವಾಗ ಯಾರು ಹೇಳ್ಬೇಕಾದ್ರೆ ಹೇಳ್ತಾ ಇದ್ರಲ್ಲ, ನಾನು ಟಿವಿಲಿ ನೋಡಿದ್ದೆ ಆಕ್ಚುಲಿ, ಅದನ್ನು ಕಂಪೋಸ್ ಮಾಡಿದ್ದು ಯಾರು ಅಂತ ನನಗೂ ಅಷ್ಟು ಕ್ಲಿಯರ್ ಗೊತ್ತಿಲ್ಲ. ಬಟ್ ಅರ್ಜುನ್ ಜನ್ಯ ಅಂತ ಹೇಳಿದ್ದಾರೆ. ಬಟ್ ಸೂಪರ್ ಆಗಿ ಮಾಡಿದ್ದಾರೆ ಹೇಳ್ಬೇಕು ಅಂದ್ರೆ ಬಿಗ್ ಬಾಸ್ ಮಾತ್ರ ಆ ಸೌಂಡ್ ಆಗಲಿ, ಆ ಮ್ಯೂಸಿಕ್ ಆಗಲಿ, ಆಮೇಲೆ ಲೋಗೋ ಬಗ್ಗೆನೂ ಸ್ಪೆಷಲ್ ಆಗಿ ಒಂದು ಏನೋ ಒಂದು ಹಿಂಟ್ ಕೊಟ್ಟಿದ್ದಾರೆ ಲೋಗೋದಲ್ಲಿ. ಅದನ್ನ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀವಿ. ಅದನ್ನ ಫುಲ್ ಕ್ರ್ಯಾಕ್ ಮಾಡೋಣ, ಅದು ಏನು ಬಿಟ್ಟಿದ್ದಾರೆ ಅಂತ.
ಲೋಗೋನ ಕ್ರ್ಯಾಕ್ ಮಾಡೋಣ. ಸೊ ಏನಿದೆ ಅದರಲ್ಲೆಲ್ಲ ನೀಟಾಗಿ ಒಂದು ಎಕ್ಸ್ಪ್ಲೈನ್ ಮಾಡಿ ಒಂದು ವಿಡಿಯೋ ಮಾಡ್ತೀವಿ. ಸೊ ಸದ್ಯಕ್ಕೆ ನಿಮಗೆ ಲೋಗೋ ಅಪ್ಡೇಟ್ ಸಿಕ್ಕಿದೆ. ನಾವು ಲಾಸ್ಟ್ ವೀಕಲ್ಲಿ ಹೇಳಿದ್ವಿ. ಸೊ ಪ್ರೋಮೋದು ಇಲ್ಲ ಅಟ್ಲೀಸ್ಟ್ ಏನೋ ಒಂದು ಗ್ಲಿಮ್ಸ್ ಆದರೂ ಬಿಟ್ಟೇ ಬಿಡ್ತಾರೆ ಸುದೀಪ್ ಸರ್ ಬರ್ಡೇ ಹಿಂದಿನ ದಿವಸ ಮುಂದಿನ ದಿವಸ ಅಂತಲೇ ಹೇಳಿದ್ದೆ.
ಗುರು ಬಿಗ್ ಬಾಸ್ ನನಗೆ ಏನ್ ಗೊತ್ತಾ, ಇನ್ನೊಂದೇನ್ ಗೊತ್ತಾ, ನನಗೆ ಬಿಗ್ ಬಾಸ್ ಕಾಯ್ತಾ ಇದೀನಿ. ಯಾವಾಗ ಡ್ರೋಮ ಬಿಡೋದ್ ಬದಲು ಡೈರೆಕ್ಟ್ ಆಗಿ ನೀವು ಒಂದ್ ವಾರಕ್ಕೆ ನೆಕ್ಸ್ಟ್ ಶೂಟಿಂಗ್ ಮಾಡ್ಬಿಡಿ ಅಂತ ಅನಿಸ್ತಾ ಇತ್ತು ನನಗೆ ಇವಾಗ.
ಸೊ ಈಗ ಆಲ್ರೆಡಿ ನಾವು ಲಾಸ್ಟ್ ಟೂ ವೀಕ್ಸ್ ಬ್ಯಾಕ್ ಹೇಳ್ದಂಗೆ logo promo video already shoot ಆಗಿದೆ.
ಸೊ
ಸೊ ಆ ಸದ್ಯದಲ್ಲೇ ನೆಕ್ಸ್ಟ್ ವೀಕ್ ಫ್ರೈಡೇ ಇಲ್ಲ ಥರ್ಸ್ಡೇ ಅಷ್ಟೊತ್ತಿಗೆ ಅದು ಕೂಡ ರಿಲೀಸ್ ಆಗುತ್ತೆ ಪಕ್ಕ ಹಂಡ್ರೆಡ್ ಪರ್ಸೆಂಟು.
ಸೊ ನಿಮ್ಗೆ ಅನ್ಸುತ್ತೆ ದಯವಿಟ್ಟು ಬಿಗ್ ಬಾಸ್ ಸ್ಟಾರ್ಟ್ ಬೇಗ ಆಗ್ಬೇಕಾ ಆಗ್ಬಾರ್ದು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ದೀರಾ? ಸೊ ನಾನಂತೂ ಕಾಯ್ತಾ ಇದೀನಿ ಗುರು, ಯಾವಾಗ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ ಅಂತ.
ಸೊ ಈಗ ಜಸ್ಟ್ ನಮಗೆ ಜಲಕ್ ಸಿಕ್ಕಿದೆ, ಏನು ಹೇಳಿ ಲೋಗೋ ಸಿಕ್ಕಿದೆ. ಇನ್ನೇನು ಇನ್ನು ಫ್ಯೂ ಡೇಸಲ್ಲಿ ಪ್ರೋಮೋ ವಿಡಿಯೋ ಕೂಡ ಬರುತ್ತೆ. ಇವತ್ತಿನ ದಿವಸ ಕಿಚ್ಚ ಸುದೀಪ್ ಸರ್ ಬರ್ಡೇ ದಿವಸ ನಿಮಗೆ B R B I update ಸಿಗ್ಬೋದು ಅಷ್ಟೇನೆ. ಬೇರೆ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ ಏನು ಅವ್ರು ಸಿಗ ಅವ್ರ ಕಡೆಯಿಂದ ಸಿಗಲ್ಲ.
ಬಿಗ್ ಬಾಸ್ ಆಲ್ರೆಡಿ ಕೊಟ್ಬಿಟ್ಟಿದ್ರಲ್ಲ, ಅದೇನೆ ಅವರ
ಎಸ್, ಅದೇ ಕಲರ್ಸ್ ಕನ್ನಡದಲ್ಲಿ ಸಿಕ್ಕಿದೆ. ಬಟ್ ಕಿಚ್ಚ ಸುದೀಪ್ ಸರ್ ಡೈರೆಕ್ಟಾಗಿ ಏನು ಹೇಳಿಲ್ಲ ಅಂತ ಇದಿದೆ.
ಇಲ್ಲ ಇಲ್ಲ ಅದೆಲ್ಲ ಟೀಮ್ ರಿವ್ಯೂನೇ ಮಾಡ್ತಾರೆ. ಸೊ ಆಕ್ಚುಲಿ ಬಿಗ್ ಬಾಸ್ ಬಗ್ಗೆನೂ ಬಿಟ್ಟಾಯ್ತು.
ಹೌದು,
ಸೊ ಮೇ ಬಿ ಇವತ್ತು ಮಧ್ಯಾಹ್ನದ ಅಷ್ಟರಲ್ಲಿ ನಿಮಗೆ ಬಿಲ್ಲಾರಂಗ ಭಾಷಾ ಅವ್ರ ಬಗ್ಗೆ ಗೊತ್ತಾಗುತ್ತೆ.
ಎಸ್,
ಆ್ಯಂಡ್ ಮ್ಯಾಕ್ಸ್ ಮ್ಯಾಕ್ಸ್ ಟೀಮ್ ಕಡೆಯಿಂದನೂ ಒಂದು ಗುಡ್ ನ್ಯೂಸ್ ಬರುವ ಚಾನ್ಸಸ್ ಜಾಸ್ತಿ ಇದೆ.
ಹೌದು,
ಸೊ ವೆಯ್ಟ್ ಮಾಡ್ತಾ ಇರಿ. ಬಟ್ ನಮ್ಮ ಪ್ರಕಾರ ಬಿಲ್ಲಾರಂಗ ಭಾಷಾ ಮಾತ್ರ ಅಲ್ಟಿಮೇಟ್ ಲೆವೆಲ್ಗೆ ತೆಗಿತಾರೆ ಅಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ.
ನೆಕ್ಸ್ಟ್ ಲೆವೆಲ್.
ಸೊ ನಿಮ್ಗೆ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಬಿಲ್ಲಾರಂಗ ಭಾಷಾ ಬಗ್ಗೆ. So once again sir, happy birthday.
So ನಿಮಗೆ ಲೋಗೋ ಇಷ್ಟ ಆಯ್ತಾ ಇಲ್ವಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. And once again Kichcha Sudeep sir happy birthday ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್ ಬಾಯ್.